Hi friends, good morning, welcome back to my channel Rekha daily vlogs ನಿಮಗೆ ಸ್ವಾಗತ. ನಾನಿವತ್ತು ಬೆಳಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅರ್ಲಿ ಮಾರ್ನಿಂಗು ಬೆಳಗ್ಗೆ ಫೋರ್ ತರ್ಟಿಗೆ ಎದ್ಬಿಟ್ಟಿದ್ದೆ. ನಮ್ಮ ಮನೆಯವ್ರು ಸ್ವಲ್ಪ ಬೇಗ ಎಲ್ಲೋ ಆಚೆ ಕಡೆ ಕೆಲಸದ ಹತ್ರ ಹೋಗಿ ಬರಬೇಕು ದೂರ, ನಾನು ಮತ್ತೆ ಕಾಫಿ ಟೈಮಿಗೆ ಮತ್ತೆ ಬರ್ತೀನಿ ಅಂತ ಹೇಳಿದ್ರು. ಸೊ ಅವರಿಗೆ ಎದ್ಬಿಟ್ಟು ಒಂದು ಕಾಫಿ ಮಾಡಿಕೊಟ್ಟು ನಾವು ಮುಂದಿನ ಕೆಲಸ ಶುರು ಮಾಡೋಣ, ಮತ್ತು ಆಮೇಲೆ ಬರ್ತಾರೆ ಅಂತ ಎದ್ದಿದ್ದೀನಿ. ಫ್ರೆಂಡ್ಸ್, ಎದ್ದಿದ ತಕ್ಷಣ ನಾವು ಮೊದಲನೇ ಕೆಲಸ ಮಾಡಬೇಕಾಗಿರೋದು ನಾವು ಮಲಗಿರೋ ಹಾಸಿಗೆ ಬೆಡ್ಡನ್ನು ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೇಕು. ಅದು ನೀಟಾಗಿದ್ದಷ್ಟು ನಮಗೆ ನೋಡೋದಕ್ಕೆ ಖುಷಿ ಕೊಡುತ್ತೆ, ಮನೆ ವಾತಾವರಣ ಚೆನ್ನಾಗಿರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಎರಡು ಮೂರು ದಿನದಿಂದ ವಾಷಿಂಗ್ ಮಿಷಿನ್ ಬಟ್ಟೆನೇ ಹಾಕಿರಲಿಲ್ಲ. ಮಳೆ ಇದ್ದು ಮೋಡ ಇದ್ದಿದ್ದರಿಂದ ಸರಿ ಒಣಗಲ್ಲ ಅಂತೇಳಿ. ಸೊ ಅದನ್ನು ಹಾಕ್ಬಿಟ್ಟು ನಾನು ಆಮೇಲೆ ಕಿಚನಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸನೂ ಮಾಡೋದಿತ್ತು. ಬೆಳಕಾಯಿತು. ಫಸ್ಟ್ ನಾನು ಬಾಗಿಲಿಗೆ ರಂಗೋಲಿ ಹಾಕ್ಬಿಡೋಣ, ಸ್ನಾನ ಮುಗಿಸ್ಕೊಂಡು ಬಂದುಬಿಟ್ಟೆ ಬೇಗನೆ. ಆಮೇಲೆ ಕೆಲಸ ಶುರು ಮಾಡಿದ್ರಾಯಿತು. ಹೆಂಗಿದ್ರು ಮಕ್ಕಳು ಮಲಗಿದ್ರು ಇನ್ನು. ಸೊ ಅದಕ್ಕೆ ನಮ್ಮನೆಯವ್ರು ಆಗಲೇ ಹೊರಗಡೆ ಹೋದವ್ರು ಬಂದಾಯಿತು. ಬಾಗಿಲೆಲ್ಲ ಒರೆಸ್ಕೊಂಬಿಟ್ಟು ರಂಗೋಲಿ ಹಾಕ್ಕೊಂಡು ಆಮೇಲೆ ಮುಂದಿನ ಕೆಲಸ ಸ್ಟಾರ್ಟ್ ಮಾಡಬೇಕು. ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ನಾವು ದೇವ್ರಿಗೆ ಒಂದು ನಮಸ್ಕಾರ ಮಾಡಬೇಕು. ದೇವ್ರ ಮುಂದೆ ನಿಂತ್ಕೊಂಡು ಸುಮ್ಮನೆ ಈಗ ನಮಸ್ಕಾರ ಮಾಡಿ ಬರೋದಕ್ಕಿಂತ ಒಂದು ಪ್ರಾರ್ಥನೆ ಮಾಡಬೇಕು. ನಿಂತ್ಕೊಂಡು ಐದು ನಿಮಿಷ ನಿಂತು ದೇವರಿಗೆ ಧನ್ಯವಾದನ ತಿಳಿಸಿ, ಈ ದಿನನ ನಮಗೋಸ್ಕರ ಕೊಟ್ಟಿದೀಯಾ, ಚೆನ್ನಾಗಿರಲಿ, ಎಲ್ಲರಲ್ಲೂ ನೆಮ್ಮದಿ ಕೊಡು, ಎಲ್ರಿಗೂ ನೆಮ್ಮದಿ ಕೊಡು, ಆರೋಗ್ಯ ಕೊಡು, ಇದಕ್ಕಿಂತ ದೊಡ್ಡದು ಏನಿದೆ ಅಲ್ವಾ? ನಾನು ಮೊದಲಿಗೆ ಎದ್ಲಿದ ತಕ್ಷಣ ನಾನು ನನ್ನಮ್ಮ ನಮ್ಮಮ್ಮನ ನೆನೆಸ್ಕೊಳ್ತೀನಿ. ತಾಯಿನೇ ಮೊದಲನೇ ದೇವರಲ್ವ. ಸೊ ನನಗದು ನೆನಪು ಬಂದೇ ಬರುತ್ತೆ. ನಾನು ಇದನ್ನು ಯಾರ ಹತ್ರನೂ ಹಂಚ್ಕೊಂಡಿರಲಿಲ್ಲ, ಮಕ್ಳ ಹತ್ರ ಆಗಲಿ ಮನೆಯವ್ರ ಹತ್ರ ಯಾರ ಹತ್ರನೂ ನಾನು ಹೇಳಿಲ್ಲ. ಫಸ್ಟ್ ಟೈಮ್ ಹೇಳ್ಕೊತಾ ಇದ್ದೀನಿ. ನನಗೆ ನನಗೆ ನೆನಪಾಗೋದೇ ನಮ್ಮಮ್ಮ. ಫಸ್ಟ್ ಅವ್ರನ್ನೇ ನೆನೆಸ್ಕೊಂಡೆ ನಾನು ಎದ್ದೇಳೋದು. ಅದಾದಮೇಲೆ ದೇವ್ರಿಗೆ ನಮಸ್ಕಾರ ಮಾಡ್ತೀನಿ. ಮನೆ ದೇವ್ರಿಗೆ ನಮಸ್ಕಾರ ಮಾಡಿ, ರಾಯರಿಗೆ ನಮಸ್ಕಾರ ಮಾಡಿ, ಈ ದಿನ ನಾನು ನಮಗೋಸ್ಕರ ಕೊಟ್ಟಿದ್ಯಾ, ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಸುಖ ಶಾಂತಿ ನೆಲೆಸಿರಲಿ ಅಂತ ಕೇಳ್ಕೊತೀನಿ. ನಾನಿಲ್ಲಿ ಹೊಸ್ಲೆಲ್ಲ ಒರೆಸ್ಕೊಂಬಿಟ್ಟು ರಂಗೋಲಿ ಹಾಕ್ಕೊಂಬಿಡ್ತಾಯಿದ್ದೀನಿ. ನಮ್ಮ ಮನೆಯವರು ಚಳೀಲಿ ಆಚೆ ಹೊರಗಡೆ ಹೋಗ್ಬಿಟ್ಟು ಬಂದ್ರಲ್ವ, ಸೊ ಮತ್ತೆ ಕಾಫಿ ಬೇಕು ಅಂತ. ಇನ್ನು ಅವ್ರು ಕಾಫಿ ಕೊಡೋವರೆಗೂ ನಾನು ಎಲ್ಲಿ ಓಡಾಡ್ತೀನಿ ಅಲ್ಲೇ ಓಡಾಡ್ತಾನೆ ಇರ್ತಾರೆ.
ಅವ್ರಿಗೆ ಕಾಫಿ ಕೊಡಬೇಕು. ಇನ್ನೂ ನೋಡಿ ಎಬ್ಬರಿಸ್ತಾ ಇದ್ದರು ಕವನನ ರೇಣುನ. ಎದ್ದು ಬಂದಿದ್ದಾನೆ ಅವನು. ಎದ್ದು ಬಂದಿದ್ದ ತಕ್ಷಣ ಫಸ್ಟಿಗೆ ಅಮ್ಮ ನೋ ಅಮ್ಮನ್ನ ನೋಡಬೇಕು, ಅಮ್ಮ ಅಂತ ಕೂಗ್ತಾನೆ. ಸೊ ಬಂದ ತಕ್ಷಣ ಅವನು ಮಾಡೋ ಕೆಲಸ ಅಂದರೆ ಅಮ್ಮ ಹಾಲು ತರಬೇಕಾ, ಅದಕ್ಕೋಸ್ಕರನೇ ಅಮ್ಮನ ಹುಡ್ಕೋದು, ಅಮ್ಮ ಹಾಲು ತರಬೇಕಂತ. ಯಾಕೆಂದರೆ ಅವನಿಗೆ ಹಾಲು ತರಕ್ಕೆ ಹೋಗ್ಬೇಕಂದ್ರೆ ಗಾಡಿ ಕೊಟ್ಬಿಡ್ತಾರೆ ಅವರಪ್ಪ. ಸೊ ಒಂದು ರೌಂಡ್ ಗಾಡಿ ಓಡಿಸ್ಕೊಂಬಂದ್ಬಿಡ್ಬೋದು ಅನ್ನೋ ಖುಷಿ. ಅದಕ್ಕೆ ನಮ್ಮ ಮನೆಯವ್ರು ಮುದ್ದು ಮಾಡಿಬಿಟ್ಟು ಕಳಿಸ್ತಾಯಿದ್ರು. ಸರಿ ಆಯ್ತಪ್ಪ ಹೋಗಿ ತಗೊಂಬರಂತೆ ಅಂತ. ಹಾಲು ಇದೆ ಫ್ರಿಜ್ಜಲ್ಲಿ ಅಂತ ನಾನು ಹೇಳಿದ್ರು ಇಲ್ಲ ಇಲ್ಲ ನಾನು ಹೋಗಬೇಕು ಅಂತ ಇದ್ದ. ಸೊ ಅವನನ್ನು ಹಾಲು ತರಕ್ಕೆ ಕಳಿಸ್ಬಿಟ್ಟು ನೋಡಿ ಹಾಲು ಥರ ಹೋಗು ಅಂದರೆ ಡ್ಯಾನ್ಸ್ ಮಾಡ್ತಾಯಿದ್ದಾನೆ. ಸೊ ನಮ್ಮ ಮನೆಯವ್ರೂ ಕಾಫಿ ಬೇಕಂತ. ಕವನ ಇನ್ನೂ ಎದ್ದಿರಲಿಲ್ಲ. ಅವಳೆದ್ದರೆ ಅವಳು ಕಸ ಹೊಡೆದ್ಬಿಟ್ಟು ಮನೆಯೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಅವಳ ಕೆಲಸ ಬಟ್ಟೆ ಮಡ್ಚೋದು ಆ ಥರ ಏನಾರು ಇದ್ದರೆ ಮಾಡಿ ಐರನ್ನು ಅದು ಇದು ಕೆಲಸ ಮುಗಿಸ್ಕೊಂಡು ಸ್ನಾನಕ್ಕೆ ಹೋಗ್ತಾಳೆ. ಸೊ ಅವಳಿಗೆ ರೆಡಿ ಆಗೋಕೆ ಒಂದು ಹಾಫ್ ಆನ್ ಅವರ್ ಟೈಮ್ ಆಗಿದ್ರೆ ಆಮೇಲೆ ತಿಂಡಿ ಎಲ್ಲ ರೆಡಿ ಆದರೆ ತಿನ್ಕೊಂಬಿಟ್ಟು ಅವಳು ಆಫೀಸಿಗೆ ಹೊರಡ್ತಾಳೆ. ಇನ್ನೇನು ಸ್ವಲ್ಪ ದಿನ ಅಷ್ಟೇ ಕವನನೂ ಆಫೀಸಿಗೆ ಹೋಗೋದು. ಕೆಲಸನ ಕಂಪ್ಲೀಟ್ ಮಾಡಿ ಮುಗಿಸ್ತಾ ಇದ್ದಾಳೆ ಇವಾಗ. ಮದುವೆ ಟೈಮ್ ಹತ್ರ ಬರ್ತಾಯಿದೆ ಅಲ್ವಾ, ಸೊ ಇಲ್ಲಿಗೆ ಕೆಲಸನ ಮುಗಿಸ್ತಾಳೆ. ಬೇರೆ ಕೆಲಸಗಳೆಲ್ಲ ಇರುತ್ತೆ ಅಲ್ವಾ, ಅದಕ್ಕೆ. ನಮ್ಮ ಮನೆಯವರು ಓಡಾಡ್ತಾ ಇದ್ದರು. ನಾನು ಸ್ವಲ್ಪ ಸೆಲ್ಫು ಎಲ್ಲ ಕ್ಲೀನ್ ಮಾಡ್ಕೊಂಡು ಬೆಳಗ್ಗೆ ಹಾಗೇ ಕಾಫಿ ಮಾಡಿಕೊಟ್ಬಿಟ್ಟಿದ್ದೆ. ಪಾತ್ರೆ ಎಲ್ಲ ಜೋಡಿಸೇ ಇರಲಿಲ್ಲ. ಗ್ಯಾಸೆಲ್ಲ ಹಚ್ಚಬೇಕು ಅಂದರೆ ನನಗೆ ಮತ್ತೆ ತಿಂಡಿ ಶುರು ಮಾಡಬೇಕಂದ್ರೆ ಫಸ್ಟು ಒಲೆ ಕ್ಲೀನ್ ಇರಬೇಕು, ಆಮೇಲೇ ನಾನು ಏನೇ ಇದ್ದರೂ ಅಡುಗೆ ಕೆಲಸ ತಿಂಡಿ ಕೆಲಸ ಶುರು ಮಾಡೋದು. ಎಲ್ಲರೂ ಅದನ್ನೇ ಮಾಡಬೇಕು ಫ್ರೆಂಡ್ಸ್. ಏನಂದರೆ ನಮ್ಮ ನಗು ಮುಖ ಇಟ್ಕೊಂಡು ನಾವು ಒಲೆ ಮುಂದೆ ನಿಂತ್ಕೊಂಡಾಗ ಆಗೋ ಅಡುಗೆ ತುಂಬ ರುಚಿಯಾಗೇ ಆಗುತ್ತೆ. ರುಚಿನೂ ಒಂದು ನಗು ಮುಖದಿಂದ ನಾವೇನಾದರೂ ಅಡುಗೆ ಮನೇಲಿದ್ದಾಗ ಅದೊಂದು ವಾತಾವರಣನೇ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಅನ್ನಪೂರ್ಣೇಶ್ವರಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ, ನಮ್ಮ ಹೃದಯದ ಭಾಗ ಅಂತ ಹೇಳ್ತಾರಲ್ವ ದೊಡ್ಡವರು. ಸೊ ಅದಕ್ಕೆ ನಾವು ಅಲ್ಲಿ ಯಾವಾಗಲೂ ನಗ್ನಗ್ತಾ ಮಾತಾಡಿಕೊಂಡು ಅಡುಗೆ ಕೆಲಸನ ಮಾಡಬೇಕು. ಕೆಲವು ಸಲ ಇರುತ್ತೆ ಏನೋ ಒಂದು ಮಾತುಕತೆಗಳು ಅವು ಇವು. ನಾವು ಕಿಚನಲ್ಲಿರೋದ್ರಿಂದ ಕಿಚನಿಂದಲೇ ಕೂಗಾಡ್ತಾ ಇರ್ತೀವಿ ಮಕ್ಕಳಿಗೆ, ರೆಡಿ ಆದ್ರಾ, ಏನು ಮಾಡ್ತಾಯಿದ್ದೀರಾ, ಸ್ನಾನಕ್ಕೆ ಹೋಗ್ರಿ, ಹಾಗೆ ಹೀಗೆ ಅಂತ. ಹಾಗೆ ಅದಿಲ್ಲದೆ ಯಾರೂ ಇರೋದಿಲ್ಲ. ಹಾಗಂತ ಜಾಸ್ತಿ ಅದನ್ನೇ ಇದು ಮಾಡಿಕೊಂಡು ಇರಬಾರ್ದು, ದೊಡ್ಡದು ಮಾಡಿಕೊಂಡು. ಆದಷ್ಟು ಕಿಚನಲ್ಲಿ ಸಮಾಧಾನವಾಗಿರೋದೇ ಒಳ್ಳೆಯದು. ಆವಾಗ ನಾವು ಏನು ಮಾಡ್ತಿದ್ದೀವಿ ಆ ಕೆಲಸ ಕರೆಕ್ಟ್ ಇರುತ್ತೆ.
ಇನ್ನು ಮಕ್ಕಳೆಲ್ಲ ಇನ್ನೂ ಎದ್ದಿರ ಎದ್ದಿರಲ್ಲ ಅಂದಾಗ ನಮ್ಮ ಮನೆಯವರು ಹೆಂಗೂ ಬೇಗ ಎದ್ದಿರ್ತಾರೆ, ನಾನು ಬೇಗ ಎದ್ದಿರ್ತೀನಿ. ಸೊ ಯಾವುದಾದ್ರೂ ಒಂದು ವಿಚಾರಗಳು ಏನಾದರೂ ಮಾತಾಡೋದಿತ್ತು ಅಂದರೆ ನಾವು ನೈಟಲ್ಲಿ ಮಾತಾಡೋಕ್ಕಾಗಲಿಲ್ಲ, ಯಾವ್ದಾರ ಒಂದು ಕೆಲಸಗಳ ಬಗ್ಗೆ ಇರ್ಬೋದು, ಇನ್ನೇನೋ ವಿಚಾರ ಇರ್ಬೋದು. ಸೊ ನಾವಿಲ್ಲಿ <laughs> ಕಿಚನಲ್ಲಿ ಡಿಸ್ಕಷನ್ ಮಾಡ್ತಾಯಿರ್ತೀವಿ. ಹೆಂಗೂ ನಾನು ಕಿಚನ್ನ ಸೆಲ್ಫ್ ಕ್ಲೀನ್ ಮಾಡಿಕೊಂಡು ಅವ್ರಿಗೆ ಕಾಫಿ ಕೊಡೋ ಗಂಟ ಅಲ್ಲೇ ಓಡಾಡ್ತಿರೋದ್ರಿಂದ ಯಾವ್ದಾರ ವಿಚಾರ ಇದ್ದರೆ ಆಲ್ಮೋಸ್ಟ್ ಕಿಚನಲ್ಲೇ ಡಿಸ್ಕಷನ್ ಆಗ್ತಾನೇ ಇರುತ್ತೆ. ಹಾಗೆ ಹೀಗೆ ಅದು ಹಂಗಾಯ್ತಾ, ನಿನ್ನೆ ಏನಾಯಿತು, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ. ಅದೇ ಅಲ್ವಾ ಒಳ್ಳೆಯದು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಷ್ಟೇ. ಗಂಡ ಹೆಂಡ್ತಿ ಅಂದಮೇಲೆ ನಾವೇನೋ ಒಂದು ವಿಚಾರ ಹೇಳೋದಿರುತ್ತೆ, ಅವ್ರು ಅರ್ಥ ಮಾಡ್ಕೊಳ್ಬೇಕು, ಅವರೇನೋ ಹೇಳೋದಿರುತ್ತೆ, ನಾವು ಅರ್ಥ ಮಾಡ್ಕೊಳ್ಬೇಕು. ಆವಾಗಲೇ ಜೀವನ ಚೆನ್ನಾಗೆ. ಫ್ರೆಂಡ್ಸ್, ನನ್ನ ವ್ಲಾಗು, ನಾನು ಮಾತು ನನ್ನ ಮಾತು, ನಾನು ಹೇಳ್ತಿರೋ ವಿಚಾರಗಳ ಬಗ್ಗೆ ನಿಮಗೇನಾದರೂ ಖುಷಿ ಇತ್ತಂದರೆ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಯಾವಾಗ ನಾನು ಒಳ್ಳೇದು ಮಾಡ್ತಾಯಿದ್ದೀನ ಅಥವಾ ಒಳ್ಳೇದು ಹೇಳ್ತಾ ಇದ್ದೀನ, ನಾನು ಇನ್ನೂ ಏನು ಬದಲಾವಣೆ ಮಾಡ್ಕೊಳ್ಬೇಕು, ಇದೆಲ್ಲನೂ ತಿಳ್ಕೊಳಕ್ಕೆ ನನಗೆ ಅನುಕೂಲ ಆಗುತ್ತೆ. ಕೆಟ್ಟದಿರಲಿ ಒಳ್ಳೇದಿರಲಿ ಪ್ಲೀಸ್ ಕಮೆಂಟಲ್ಲಿ ನನಗೆ ಹೇಳ್ದಾಗ ನನಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ಬೆಳಗ್ಗೆನೇ ಎದ್ದು ಹೆಂಗೆ ಕಿತ್ತಾಡ್ತಾ ಇದ್ದಾರೆ ಇಬ್ಬರು ಅಂತ. ಹಾಲು ತೊಗೊಂಬಂದಾಯ್ತು, ಇವಳು ಎದ್ದು ಬಂದ್ಲಲ್ವ, ಅದಕ್ಕೆ ಜಗಳ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದುಬಿಟ್ರು, ಸೈಲೆಂಟ್ ಆಗಿಬಿಟ್ಟ ಅವನು. ಇಬ್ಬರು ಕಿತ್ತಾಡ್ತಾಯಿದ್ರು, ಏನು ಬೆಳಗ್ಗೆನೇ ಏನು ಕಿತ್ತಾಡ್ತಾ ಇದ್ದಾರೆ ಅಂತ. ಅಷ್ಟು ಜಲ್ದಿ ಅವಳನ್ನ ಮುದ್ದು ಮಾಡ್ತಾನೆ ನೋಡಿ, ಎಷ್ಟಿದ್ದಾನೆ ಅವನು, ಹೆಂಗಂದ್ರೆ ಹಂಗೆ. ನಾನಿಲ್ಲಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ ಪಲಾವ್ಗೆ. ವೆಜಿಟೇಬಲ್ ಪಲಾವ್ ಮಾಡ್ಕೋತಾ ಇದ್ದೀನಿ. ತೆಂಗಿನಕಾಯಿ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಸ್ವಲ್ಪ ಕಾಳುಮೆಣಸು ಇಷ್ಟನ್ನು ಹಾಕಿ ರುಬ್ಕೊಂಬಿಡ್ತೀನಿ. ಅದು ಮಸಾಲೆ ರೆಡಿ ಮಾಡಿಕೊಂಡು ಅಕ್ಕಿನ ವಾಶ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ತರಕಾರಿನೂ ಕಟ್ ಮಾಡಿದ್ದಾಯಿತು. ಇಲ್ಲಿ ಒಗ್ಗರಣೆ ಹಾಕ್ಕೊಂಬಿಡೋಣ, ಯಾಕೆಂದರೆ ಎಂಟು ಗಂಟೆಗೆಲ್ಲ ತಿಂಡಿ ರೆಡಿ ಆಗಿರಬೇಕು. ಕವನ ಎಂಟು ಗಂಟೆಗೆ ಹೊರಟು ಬಿಡ್ತಾಳೆ, ಚಿಕ್ಕವನು ಎಂಟು ಕಾಲು ಎಂಟೂವರೆ ಒಳಗಡೆ ಅವನೂ ಹೊರಟು ಬಿಡ್ತಾನೆ. ಸೊ ಕವನಗೆ ಎಂಟು ಗಂಟೆಗೆ ತಿಂಡಿ ಕೊಡಬೇಕಂದ್ರೆ ನಮಗೆ ಏಳು ಮುಕ್ಕಾಲಿಗೆ ತಿಂಡಿ ರೆಡಿ ಇರಬೇಕು. ಯಾಕೆಂದರೆ ಅವಳು ಸ್ವಲ್ಪ ತಿಂದುಬಿಟ್ಟು ಸುಧಾರಿಸ್ಕೊಂಡು ಹೋಗಬೇಕಲ್ವ, ಅದಕ್ಕೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೆ, ವಾಶ್ ಮಾಡಿ ಅದನ್ನು ಹಾಕ್ಕೊತಿದ್ದೀನಿ. ಇಷ್ಟ ಇದ್ದವ್ರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇತ್ತು, ಸೊ ಹಾಕಿದೆ. ಮಕ್ಕಳಿಗೆಲ್ಲ ಒಳ್ಳೆಯದು ಹೆಲ್ತ್ಗೆ ಸೊಪ್ಪುಗಳೆಲ್ಲ ತಿಂದಷ್ಟು ಅಂಥೇಳಿ. ನಾನು ಸೊಪ್ಪುಗಳನ್ನೆಲ್ಲ ಜಾಸ್ತಿ ಇದ್ದಾಗ ರೊಟ್ಟಿನ ಮಾಡ್ಕೊಳ್ತೀನಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಈ ಥರ ಅದರೊಳಗಡೆ ಮಿಕ್ಸ್ ಮಾಡಿ. ಯಾಕೆಂದರೆ ಅದರಲ್ಲಾದರೆ ಮಕ್ಳುಗಳು ತೆಗ್ದಾಕೋಕ್ಕಾಗೋದಿಲ್ಲ, ರೊಟ್ಟಿ ತಿನ್ನೋದ್ರಲ್ಲಿ ಅದನ್ನು ತಿಂದುಬಿಡ್ತಾರೆ. ಸೊ ಅದಕ್ಕೆ ಆ ಥರ ಕೆಲಸ ಮಾಡ್ತೀನಿ.
ಇಲ್ಲಿ ನಾನು ತರಕಾರಿ ಹೆಚ್ಚಿಟ್ಕೊಂಡಿರೋದನ್ನ ಬಟಾಣಿ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಮ್ಮ ದೊಡ್ಡವನು ಮಗ ಒಬ್ಬಂದೇ ಸ್ವಲ್ಪ ಸಮಸ್ಯೆ ಈ ತರಕಾರಿಗಳಲ್ಲಿ. ಅವನು ಸ್ವಲ್ಪ ಹಾರಿಸಿಡೋದು ಜಾಸ್ತಿ, ಸರಿಗೆ ತಿನ್ನೋದಿಲ್ಲ. ಇನ್ನು ನಮ್ಮನೆಯವ್ರಿಗೆ ತರಕಾರಿ ಜಾಸ್ತಿ ಹಾಕಿದ್ರೇ ಪಲಾವ್ ಇಷ್ಟ ಆಗೋದು, ಇಲ್ಲ ಅಂದರೆ ಪಲಾವೇ ಮಾಡಬೇಡ ಅಂದ್ಬಿಡ್ತಾರೆ. ಅದಕ್ಕೆ ಆದಷ್ಟು ನಾವೆಲ್ಲ ತರಕಾರಿನೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇನ್ನು ಇದಕ್ಕೆ ಗೋಬಿ ಬಳಸ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು, ನವಿಲುಕೋಸು ಹಾಕ್ಬೋದು. ಇದೆಲ್ಲ ಎಲ್ಲ ಥರ ತರಕಾರಿ ಹಾಕಿದ್ರು ಚೆನ್ನಾಗಿರುತ್ತೆ. ನನ್ನ ಕಡೆ ಇದ್ದಷ್ಟು ನಾನು ಹಾಕಿದ್ದೀನಿ. ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಹಾಕಿದ್ದೀನಿ, ಬಟಾಣಿ. ಸೊ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ತರಕಾರಿ ಎಣ್ಣೆಯಲ್ಲಿ ಫ್ರೈ ಆದಷ್ಟು ರೈಸಲ್ಲಿ ತಿನ್ನುವಾಗ ಒಳ್ಳೆ ಟೇಸ್ಟ್ ಬರುತ್ತೆ ಇದು. ಇಲ್ಲಿ ರುಬ್ಬಿದ ಮಸಾಲೆನೂ ಹಾಕ್ಕೊಂಬಿಡ್ತೀನಿ. ಇದನ್ನು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಯಾಕೆಂದರೆ ನಾನು ಯಾವುದೂ ಹುರಿದು ಬಿಟ್ಟು ರುಬ್ಕೊಂಡಿಲ್ಲ. ಇಲ್ಲಿ ಒಗ್ಗರಣೆಲೇ ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಮಸಾಲೆ ಚೆನ್ನಾಗಿ ಅನಿಸುತ್ತೆ ಗಮ್ಮಂತ. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದಿದ್ದ ನೀರನ್ನು ಹಾಕ್ಕೊಂಬಿಟ್ಟು ನಾನೊಂದು ಕಡೆ ನೀರನ್ನ ಮೆಜರ್ಮೆಂಟ್ ಮಾಡಿಯೇ ಬಿಸಿಗೆ ಇಟ್ಕೊಂಬಿಟ್ಟಿರ್ತೀನಿ. ನೀರು ಸಹ ಕಾದಿದೆ. ಇವಾಗ ತೊಳೆದಿಟ್ಟಿರೋ ಅಕ್ಕಿನ ಹಾಕ್ಕೊಂಬಿಡೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಅಕ್ಕಿನೂ ಮಸಾಲೆ ಒಳಗೆಲ್ಲ ಕ್ಲೀನಾಗಿ ಹೊಂದ್ಕೊಂಡು. ಸಾಮಾನ್ಯವಾಗಿ ಕೆಲವರೆಲ್ಲ ನೀರು ಹಾಕಿ ಅದು ಕುದಿಯುವಾಗ ಅಕ್ಕಿ ಹಾಕಿರೋದನ್ನ ನೋಡಿದ್ದೀನಿ, ನಾನು ಮಾಡ್ತಿದ್ದೆ ಆ ಕೆಲಸ. ಬಟ್ ನಾನಿಲ್ಲಿ ಬಿಸಿನೀರೇ ಇಟ್ಕೊಂಡಿರೋದ್ರಿಂದ ಅಕ್ಕಿನ ಫಸ್ಟೇ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದಾಯಿತು. ಇದಕ್ಕೆ ಇವಾಗ ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಎರಡು ವಿಷಲ್ ಬಂದರೆ ಸಾಕು, ಪಲಾವ್ ರೆಡಿ. ಅದಕ್ಕೊಂದು ಅದು ವಿಷಲ್ ಬರೋ ಅಷ್ಟರಲ್ಲಿ ನಾನೊಂದು ರಾಯ್ತ ರೆಡಿ ಮಾಡ್ಕೊಂಬಿಡ್ತೀನಿ, ಮೊಸರು ಬಜ್ಜಿ. ಏನಿಲ್ಲ, ಸೌತೆಕಾಯಿ, ಈರುಳ್ಳಿ, ಮೊಸರು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯ್ತಷ್ಟೇ. ಅದು ಒಳ್ಳೆ ಕಾಂಬಿನೇಷನ್ ಅಲ್ವಾ, ಪಲಾವ್ಗೆ ಮೊಸರು ಬಜ್ಜಿ ಇಲ್ಲದೆ ತಿನ್ನೋಕ್ಕಾಗೋದಿಲ್ಲ. ಸೊ ಆಯಿತು, ಪಲಾವಿನ ಕೆಲಸ ಎಲ್ಲ ಮುಗೀತು. ನನ್ನ ದೊಡ್ಡ ಮಗ ನೋಡಿ ನನಗೆ ಕಾಫಿ ಬ್ರೆಡ್ ಬೇಕಂತ ಕಾಫಿ ಮಾಡ್ಕೊಳಕ್ಕೆ ಅವನೇ ಬಂದುಬಿಟ್ಟಿದ್ದ. ಅವನಿಗೆ ಮಾಡೋಕ್ಕೆ ಬರುತ್ತೆ ಚೆನ್ನಾಗೆ ಕಾಫಿ. ಸೊ ಅದಕ್ಕೆ ನಾನು ತಿಂಡಿನೇ ತಿಂದುಬಿಡಪ್ಪ, ರೆಡಿ ಇದೆಯಲ್ಲ ಬಿಸಿದು, ಆಮೇಲೇ ಕಾಫಿ ಬೇಕಿದ್ರೆ ಕುಡಿಯುವಂತೆ ಅಂತ ಹೇಳಿದೆ. ಆಯ್ತಮ್ಮ ಓಕೆ ಅಂದ್ಬಿಟ್ಟು ತಿಂಡಿ ತಿಂತಾ ಇದ್ದಾನೆ. ಕವನ ರೇಣು ಇಬ್ಬರು ಹೋಗಾಯಿತು, ಅವ್ರನ್ನ ಕಳಿಸ್ಬಿಟ್ಟು ಇವಾಗ ಇವನು ತಿಂಡಿ ತಿಂತಾ ಇದ್ದಾನೆ.
ಓಕೆ, ನಂದು ತಿಂಡಿ ಕೆಲಸ ಮುಗಿಸ್ಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ತಿದ್ದೆ. ಇಲ್ಲಿ ನೋಡಿ, ಪಕ್ಕದ ಮನೆಯಲ್ಲಿ ಅಪಾರ್ಟ್ಮೆಂಟಲ್ಲಿ ಒಂದು ಮಗು ಇದೆ, ದುಶಾಂತ್ ಅಂತ. ಅವನಿಗೆ ನನ್ನ ದೊಡ್ಡ ಮಗನ ಕಂಡ್ರೆ ತುಂಬ ಇಷ್ಟ. ಸೊ ಬಂದು ಅವನ ಹತ್ರ ತರಲೆ ಮಾಡಿಕೊಂಡು ಆಟ ಆಡ್ಕೊಂಡು ಇದ್ದಾನೆ. ನಾನು ವೀಡಿಯೋ ಮಾಡ್ತಿರೋದಕ್ಕೆ ಏನು ಜೋರಾಗಿ ನಗ್ತಾ ಇದ್ದಾನೆ ನೋಡಿ. ಅವ್ನು ನನ್ನ ಮಗ ಬಿಡು ಅಂದರೆ ಇಲ್ಲ ನನ್ನ ಮಗ ಅಂತ ಹೇಳ್ತಾನೆ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಲ್ಲಿಗೆ ಕಂಟಿನ್ಯೂ ಮಾಡ್ತೀನಿ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.